ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಹಿತಕರ ಘಟನೆ ಹಿನ್ನೆಲೆ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಇದೀಗ ಪೊಲೀಸರು ಹಿಂದೂ ಕಾರ್ಯಕರ್ತರ ಮನೆಗೆ ಭೇಟಿಯನ್ನು ನೀಡಿ ವಿಚಾರಣೆ ನಡೆಸಲು ಪ್ರಾರಂಭಿಸಿದ್ದಾರೆ. ರಾತ್ರಿ ವೇಳೆ ಹಿಂದೂ ಕಾರ್ಯಕರ್ತರ ಮನೆಗೆ ನುಗ್ಗುತ್ತಿರುವ ಖಾಕಿ ಪಡೆ ಹಿರಿ ಜೀವ ಎಂಬುದನ್ನು ಲೆಕ್ಕಿಸದೆ ಪುತ್ತೂರು ವಿಶ್ವ ಹಿಂದೂ ಪರಿಷತ್ ದಕ್ಷಿಣ ಪ್ರಾಂತ್ಯದ ಉಪಾಧ್ಯಕ್ಷ ಎಂಬತ್ತು ವರ್ಷದ ಪೂವಪ್ಪ ಅವರನ್ನ ರಾತ್ರಿ ವೇಳೆ ಎಬ್ಬಿಸಿ ವಿಚಾರಣೆಯನ್ನು ನಡೆಸಿದ. ರಾಘವೇಂದ್ರ ಮಠದಲ್ಲಿ ಮಲಗಿದ್ದ ಪೂವಪ್ಪರನ್ನ ಎಬ್ಬಿಸಿ ವಿಚಾರಿಸಿದ ಪುತ್ತೂರು ಪೊಲೀಸರು ನಿಮ್ಮ ಫೋಟೋವನ್ನ ತೆಗೆಯಬೇಕು ಎಂದು ಕೇಳಿದಾಗ ಪೂವಪ್ಪರವರು ಪೊಲೀಸರನ್ನ ಪ್ರಶ್ನಿಸಿದ್ದಾರೆ. ಈ ವೇಳೆ ಮೇಲಧಿಕಾರಿಗಳ ಆದೇಶದ ಮೇರೆಗೆ ಫೋಟೋವನ್ನ ತೆಗೆಯಲಾಗುತ್ತಿದೆ ಎಂದು ಪೊಲೀಸರು ಹೇಳುತ್ತಿದ್ದಂತೆ ಪೂವಪ್ಪರವರು ತಾವು ಸುತ್ತಿಕೊಂಡಿದ್ದ ಟವೆಲ್ನಲ್ಲಿ ಫೋಟೋವನ್ನ ತೆಗೆಯಲು ಅನುಮತಿಯನ್ನು ನೀಡಿದ್ರು. ನಂತರ ಗೌರವಯುತವಾಗಿ ವಿಚಾರಣೆ ನಡೆಸಿದ ಪೊಲೀಸರಿಗೆ ಪೂವಪ್ಪರವರು ಕೆಲವು ಸಲಹೆಯನ್ನು ನೀಡಿದ್ದಾರೆ. ನನಗೆ ಪ್ರಾಯ ಎಂಬತ್ತು ದಾಟಿದ, ಇನ್ನು ನಾನು ಹೋಗಿ ಗಲಾಟೆ ಮಾಡಲು ಸಾಧ್ಯ ಆಗುತ್ತಾ? ಹಾಗಾಗಿ ನನ್ನ ಫೋಟೋ ತೆಗೆದು ಯಾವ ಪ್ರಯೋಜನವೂ ಇಲ್ಲ ಎಂದು ಪೂವಪ್ಪ ಪೊಲೀಸರ ಬಳಿ ಹೇಳಿದ್ರು. ಈ ವಿಚಾರಣೆ ಕೇವಲ ಹಿಂದೂಗಳಿಗೆ ಸೀಮಿತವಾದರೆ ಕಷ್ಟ. ಎರಡೂ ಕಡೆಯವರನ್ನ ಕರೆಸಿ ವಿಚಾರಣೆಯನ್ನ ನಡೆಸಿ ಸಾಧ್ಯ ಆಗುವುದಾದ್ರೆ ಎರಡೂ ಸಮುದಾಯದವರನ್ನ ಒಗ್ಗೂಡಿಸಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಮಾತುಕತೆ ನಡೆಸಿ ಎಂದು ಪೊಲೀಸರಿಗೆ ಸೂಚಿಸಿದರು.
ಆ ಒಂದು ತಾರೀಕು ಒಂದನೇ ತಾರೀಕಿನ ರಾತ್ರಿ ಹತ್ತು ಗಂಟೆಗೆ ಇಬ್ಬರು ಪೊಲೀಸ್ನವರು, ನಾನು ರಾಘವೇಂದ್ರ ಮಠದಲ್ಲಿ ಮಲ್ಕೊಂಡಿದ್ದೆ, ಆಗ ಅವರು ಬಂದು ಭಟ್ರುಗಳ ಮುಖಾಂತರ ಕರೆದರು. ಕರೆದವರು ನನ್ನನ್ನು ನನ್ನನ್ನು ಬಂದು ಹೇಳಿದರು, ಹೀಗೆ ನಮಗೆ ಮೇಲಿಂದ ಆದೇಶ ಉಂಟು, ನಿಮ್ಮೊಂದು ಫೋಟೋ ತೆಗಿಬೇಕಂತ ಹೇಳಿದರು. ನಾನು ಹೇಳಿದೆ, ನನ್ನ ಫೋಟೋ ತೆಗೆದು ನಿಮಗೆ ಏನು ಪ್ರಯೋಜನ ಇಲ್ಲ, ಇದು ಪರಿಹಾರ ಆಗ್ತದೆ, ಈ ಫೋಟೋ ತೆಗೆದರೆ ಪರಿಹಾರ ಆಗುವುದಿಲ್ಲ. ಇದಕ್ಕೆ ಮೇಲ್ಮಟ್ಟದವರು ಎರಡು ಕಡೆಯವ್ರನ್ನು ಕೂತುಗೊಳಿಸಿ ಒಂದು ಮಾತುಕತೆ ಮಾಡಿ ಇದಕ್ಕೆ ಏನು ಪರಿಹಾರವನ್ನು ಕಂಡು ಹುಡುಕಿದರೆ ಮಾತ್ರ ಈ ಬಗೆ ಕೆಲಸ ಪರಿಹಾರ ಆಗ್ತದೆ, ಇಲ್ಲದ್ರೆ ಇದಾಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಒಂದು ಕಡೆಯಲ್ಲಿ ಮಾತಾಡಿದರೆ ಪರಿಹಾರ ಆಗ್ತದೆ, ಎರಡು ಕಡೆಯವರು ಸೇರಬೇಕು, ಎರಡು ಕಡೆಯವರು ಸೇರಿದರೆ ಇದಕ್ಕೆ ಪರಿಹಾರ ಆಗುವಂಥ ದೃಷ್ಟಿ ಉಂಟು. ಅದಕ್ಕೆ ಬೇಕಾಗಿ ಮೇಲಧಿಕಾರಿಗಳು ಎರಡು ಕಡೆಯವರನ್ನು ಕರೆದು ಒಂದು ಕಡೆ ಕೂತುಗೊಳಿಸಿ ಇದಕ್ಕೆ ಪರಿಹಾರ ಏನು ಎಂಬಂಥ ಕೆಲಸವನ್ನು ಮಾಡಿದರೆ ಮಾತ್ರ ಇದು ಫಲ ಸಿಕ್ಕಿತು ಎಂಬಂಥ ನನ್ನ ಭಾವನೆ.
ಅಲ್ಲ, ನಿಮ್ಮನ್ನು ನೀವು ಪ್ರಶ್ನೆ ಮಾಡಲಿಲ್ವ ಯಾಕೆ ಫೋಟೋ ತೆಗಿಬೇಕಂತ?
ಅದು ಕೇಳಿದ್ದೇನೆ. ಕೇಳುವಾಗ ಅವರು ಹೇಳಿದ್ರು, ಮೇಲಿನ ಅಧಿಕಾರಿಗಳು ಬಂದಿದೆ, ವಿಶ್ವ ಹಿಂದೂ ಪರಿಷತ್ತಿನ ಸಂಘ ಪರಿವಾರದ ಎಲ್ಲ ಪದಾಧಿಕಾರಿಗಳ ಫೋಟೋ ತೆಗೆದು ನಮಗೆ ಕಳಿಸ್ಬೇಕಂತ ಹೇಳಿದ್ದಾರೆ, ಹಾಗೆ ನಾವು ಫೋಟೋ ತೆಗಿತಾ ಇದ್ದೇವೆ ಅಂತ ಹೇಳಿದರು. ಅದಕ್ಕೆ ನಾನು ಅದೇ ಮಾತು ಹೇಳಿದೆ, ಇದರಲ್ಲಿ ನಮ್ಮ ಫೋಟೋ ತೆಗೆದು ಮರ್ಯಾದೆ, ನನಗೆ ಎಂಬತ್ತು ವರ್ಷ ಆಯಿತು, ನಾನು ಇನ್ನು ಹೋಗಿ ಏನಾದರೂ ಗಲಾಟೆ ಮಾಡಲಿಕ್ಕುಂಟಾ ಅಥವಾ ಏನಾದರೂ ಇದು ಮಾಡಲಿಕ್ಕುಂಟಾ? ನನ್ನನ್ನು ಗೌರವ ಹುದ್ದೆಯಾಗಿ ವಿಶ್ವ ಹಿಂದೂ ಪರಿಷತ್ ಗೌರವ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ ಅವರು.